ಮೌನಿಯಾಗಬಾರದಾಗಿತ್ತು. ಮನಸಲಿ ಅರಳಿದ ಮಾತುಗಳು ಮನಸಲಿ ಬಾಡಿ ಹೋಗುವ ಹಾಗೆ ಮಾಡಿದ ನಾನು. ಧ್ವನಿ ಪೆಟ್ಟಿಗೆಗೆ ವಿಪರೀತ ವಿಶ್ರಾಂತಿ ಕೊಟ್ಟು ಮಾತು ಬರದ ಮೂಕನಾಗಿದ್ದೆ. ಮೌನಿಯಾಗಬಾರದಾಗಿತ್ತು. ಮಿತಿಮೀರಿದ ಎದೆಯ ಕಂಪನ, ಮುಗಿಲೇರಿದ ಪ್ರೇಮ ಸಿಂಚನ. ನೀನೇ ಆಕ್ರಮಿಸಿರುವ ಜೀವಕ್ಕೆ ಅಪರಿಮಿತ ಆಕ್ರಂದನ ಬರಮಾಡಿಕೊಂಡ ನನಗೆ ನಡುರೋಡಲ್ಲಿ ಎದುರಾದದ್ದು ವಾಹನವಲ್ಲ, ನಿನ್ನ ನೆನಪು. ಮೌನಿಯಾಗಬಾರದಾಗಿತ್ತು. ಕಾವೇರಿದ ಹೃದಯದಲ್ಲಿ ಬರೀ ಹೆದರಿಕೊಂಡ ದೃಶ್ಯಗಳು, ಹಿಂದಿರುಗಿದ ಸಮಯದಲ್ಲಿ ಬರೀ ಕದ್ದು ನೋಡಿದ ಕ್ಷಣಗಳು. ನಿನ್ನ ಹೇಗೋ ಗೆಲ್ಲಲು ಹೋದವನು ನಾನು, ಕಣ್ಣೋಟದಲ್ಲೇ ಹೀನಾಯವಾಗಿ ಸೋಲಿಸಿದವಳು ನೀನು. ಏನಾದರೂ ಆಗಬಹುದಿತ್ತು, ಆದರೆ ಮೌನಿಯಾಗಬಾರದಾಗಿತ್ತು. ಮೌನಿಯಾಗಬಾರದಾಗಿತ್ತು. ಜಿರಳೆ ಕಂಡರೆ ಹೆದರುವ ನಿನಗೆ ನಾನು ಹೆದರಿದ್ದೆ. ಶ್ಲೋಕ ಮತ್ತು ಗಣಿತಕ್ಕೆ ಭಯಭೀತಳಾದ ನಿನಗೆ ನಾನು ಅದುರಿದ್ದೆ. ನನಗೂ ಆಸೆ ಸ್ವಲ್ಪ ಹೊತ್ತಾದರೂ ನಿನ್ನ ಎದುರಿಸಲು ಹಾಗೂ ಕೊಂಚವಾದರೂ ನಿನ್ನ ಹೆದರಿಸಲು. ಮುಂದಿನ ಜನ್ಮ ಹೊಂದಿದ್ದರೆ ಬೀಜಗಣಿತದ ಸೂತ್ರಗಳಾಗುವೆ ಅಥವಾ ಕ್ಲಿಷ್ಟಕರವಾದ ಮಂತ್ರಗಳಾಗುವೆ. ಮೌನಿಯಾಗಬಾರದಾಗಿತ್ತು. ಏನೇ ನಿವೇದನೆ ಹೇಳಿಕೊಂಡರೂ ಕಡಿಮೆಯಾಗದ ವೇದನೆ, ಅಪ್ಪಿತಪ್ಪಿ ಮಾತಾಡಿದ್ದರೆ ಕಡಿಮೆಯಾಗಬಹುದಿತ್ತೇ ಈ ಯಾತನೆ. ಮಾತುಗಳಿರುವ ರಾಜ್ಯದಲ್ಲಿ ರಾಜನಾಗಲು ಹೋದವನು ನಾನು, ಎದೆಯಲಿ ನೂರು ಮಾತಿದ್ದರೂ ಮೌನಿ ಮಾಡಿದವಳು ನೀನು. ಏನಾದರೂ ಆಗಬಹುದಿತ್ತು, ಆದರೆ ಮೌನಿಯಾಗಬಾರದಾಗಿತ್ತು.